ತುಂಬ ಧನ್ಯವಾದಗಳು ಸ್ವಾಮೀಜಿ.
ಇಲ್ಲಿನ ಶ್ರೀರಾಮ ಮಂದಿರ ಬಹಳ ಪುರಾತನವಾಗಿದ್ದು, ಬಹುಶಃ ಈ ಗ್ರಾಮದ ಹಿಂದೆ ಒಂದು 80 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿದೆ. ಈ ಒಂದು ಶ್ರೀರಾಮ ಮಂದಿರ ಶಿಥಿಲವಾದಾಗ ಗ್ರಾಮಸ್ಥರು, ಕುಟ್ಟಿಯವರಾದಿಯಾಗಿ, ನಮ್ಮ ಸದಾನಂದ ನಾಯ್ಡು, ವಿಶೇಷವಾಗಿ ಸದಾನಂದ ನಾಯ್ಡು ಆದಿಯಾಗಿ ಎಲ್ಲ ಭಕ್ತಾದಿಗಳು ಮನವಿ ಮಾಡಿದ್ರು, ಸರ್ ರಾಮ ಮಂದಿರ ಶಿಥಿಲವಾಗಿದೆ, ಜೀರ್ಣೋದ್ಧಾರ ಮಾಡಬೇಕು ಅಂತ. ಆಗ ನಾನು ಕೂಡ ಅವ್ರ ಕೈ ಜೋಡಿಸಿ ನನ್ನೊಟ್ಟಿಗೆ ಭಕ್ತಾದಿಗಳಾಗಿರ್ತಕ್ಕಂಥ ಕುಟ್ಟಿ ಆಗ್ಬೋದು, JCB ನಾರಾಯಣಪ್ಪಣ್ಣ ಆಗ್ಬೋದು, ಎಲ್ಲ ಎಲ್ಲ ಮುಖಂಡರು ಕೂಡ ಕೈ ಜೋಡಿಸಿ ಇವತ್ತು ಒಳ್ಳೆ ಹೃದಯ ಭಾಗದಲ್ಲಿ, ಕಾಮಸಮುದ್ರ ಹೃದಯ ಭಾಗದಲ್ಲಿ ಒಂದು ಒಳ್ಳೆ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಶ್ರೀರಾಮ, ಆಂಜನೇಯ, ಸೀತಾದೇವಿ ಜೊತೆಗೆ ಕಲಿಯುಗ ದೇವರು ನಮ್ಮೆಲ್ಲರ ಸಾಯಿಬಾಬಾ, ಸಾಯಿಬಾಬಾ ದೇವರನ್ನು ಕೂಡ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಶಾಂತಿ ನೆಮ್ಮದಿಯನ್ನು ನೆಲೆಸಬೇಕು ಅಂತೇಳಿ ಕಾಮಸಮುದ್ರ ಹೋಬಳಿ ಮತ್ತು ಈ ಎಲ್ಲ ಪಂಚಾಯತ್ಗಳು ಕೂಡ ಶಾಂತವಾಗಿರಲಿ ಅಂತೇಳಿ ವಿಶೇಷವಾಗಿ ಇನ್ನೇನು ಶ್ರೀರಾಮನವಮಿ 2 ದಿವಸ ಇದೆ. ಆ ಶ್ರೀರಾಮನವಮಿಯ ಮೊದಲೇ ಆ ಶ್ರೀರಾಮನ ಪಟ್ಟಾಭಿಷೇಕ ಆಗಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಎಲ್ಲ ಇಲ್ಲಿ ಬಹಳ ಖುಷಿಯಾಗುತ್ತೆ ನೋಡಿ. ಮುಸ್ಲಿಂ ಯುವಕರು, ಕ್ರಿಶ್ಚಿಯನ್ ಅವರು, ಎಲ್ಲ ಜಾತಿಯವರು, ಇಲ್ಲಿ ಯಾವ ಒಂದು ಜಾತಿ ಇಲ್ಲ. ಇಲ್ಲಿ ಎಲ್ಲ ಜಾತಿಯವರು ಸೇರ್ಕೊಂಡು ವಿಶೇಷವಾಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಇದು ವಿಶೇಷ. ಭಾರತ ದೇಶದಲ್ಲಿ ಯಾವುದೇ ಮಸೀದಿ, ಯಾವುದೇ ಚರ್ಚು, ಯಾವುದೇ ದೇವಸ್ಥಾನ ಕೇವಲ ಒಂದು ಜಾತಿ ಸೀಮಿತ ಆಗೋದಿಲ್ಲ. ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ಹೀಗಾಗಿ ಎಲ್ಲ ಜಾತಿಯವರ ಸಂಗಮವಾಗಿ ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾನಾದರೂ ಭಾವಿಸಿದ್ದೆ. ನಮಗಾದರೂ ಈ ಕಾಮಸಮುದ್ರ ಗ್ರಾಮವನ್ನ, ಈ ಪಂಚಾಯಿತಿಯನ್ನ, ಈ ಭಾಗದ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಬೇಕು, ಇಲ್ಲಿಂದ ತಮಿಳುನಾಡಿಗೆ ಸಂಪರ್ಕವನ್ನು ಕೊಟ್ಟು ಹೆಚ್ಚಿಗೆ ವ್ಯಾಪಾರ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಿಮ್ಗೆ ಗೊತ್ತಿದೆ. ಕಳೆದ 12 ವರ್ಷಗಳಲ್ಲಿ ಮಾಡ್ತಾ ಬರ್ತಾ ಇದೆ. ಇವತ್ತು ನಿಮ್ಮನ್ನು ನೋಡಿ, ಈ ರಸ್ತೆ ಒಂದು ವೇಳೆ ಮಳೆ ಬಂದಿದ್ರೆ ಆ ಕಟ್ಟಡ ರಸ್ತೆ ಹೋಗಕ್ ಆಗ್ತಾನೇ ಇರಲಿಲ್ಲ. ಇವತ್ತೆಲ್ಲ ಕೂಡ ಬಲ್ಮದವರು ಆರಾಮಾಗಿ ಹೋಗ್ತಾರೆ. ಇವತ್ತು ಬಂಗಾರಪೇಟೆಯಿಂದ ಆ ಕಾಮಸಮುದ್ರ ರಸ್ತೆ ಇವತ್ತಾಗಿದೆ. ಇದೇ ತಿಂಗಳು ಸೋಮವಾರ ಮಂಗಳವಾರ ಬಂದು ಈ ಮತ್ತೆ ಕಾಮಸಮುದ್ರದಿಂದ ತೊಪ್ಪರಣಿ ರಸ್ತೆಯನ್ನ ಶಂಕುಸ್ಥಾಪನೆ ಮಾಡ್ತೇವೆ. ಅದಕ್ಕೆ 4 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೇನೆ. ಇದರೊಟ್ಟಿಗೆ ಈ ನಮ್ಮ ಜಾನಗುಡ್ಡೆ ಸರ್ಕಲ್ ಇಂದ KGF ರಸ್ತೆಯನ್ನು ಕೂಡ, ಅದು ಕೂಡ ಹಣವನ್ನು ಇವತ್ತು 1 ಕೋಟಿ ಮಂಜೂರು ಮಾಡಿಸಿದ್ದೇನೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ರಸ್ತೆಗಳ ಅಭಿವೃದ್ಧಿ ಆದರೆ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ. ಜನ ಇಲ್ಲಿಂದ ಟೌನೇ ಬೇಕು ಅಂತೇಳಿ ಆರಿಸ್ಕೊಂಡು ಬರೋದು ತಪ್ಪುತ್ತದೆ. ಎಲ್ಲ ಟೌನ್ ಸೇರ್ಕೊಂಡ್ರೆ ವ್ಯವಸಾಯ ಮಾಡೋರು ಯಾರು? ఏమంటే కంప్యూటరు ఏం నగన ఎంత కంప్యూటర్ ಬಹು ತಿನ್ನಕೈತಿಂದ ರೈತ ಪಂಡಲ್ಲ ಮತ್ತೆ ರೈತ పండుగ పోతే మన చిత్రం కూడా ಸಿಕ್ಕೇದೆ. ಹಾಗೆ ನಮ್ಮ ಉದ್ದೇಶ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿ ಆ ಗ್ರಾಮಗಳಲ್ಲಿ ಆ ರೈತರಿಗೆ, ಬಡವರಿಗೆ ಅಲ್ಲೇ ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ ಜನ ಅಲ್ಲೇ ಇದ್ದು ವ್ಯವಸಾಯವನ್ನು ಮಾಡಿ ಮತ್ತಿನ್ನಿತರ ಅನೇಕ ಯೋಜನೆಗಳನ್ನು ಮಾಡಿ ಈ ಅಭಿವೃದ್ಧಿ ಆಗಲಿಕ್ಕೆ ಸಹಕಾರಿಯಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಸಮಾಜ ಸೇವಕರಾಗಿಯೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಹಾದಿನಾಡು ಕೊಟ್ಟಿಯವರು, ರಂಗಾಚಾರ್ಯವರು, ಹಜ್ಜು ಹಾದಿಯಾಗಿ ನಮ್ಮ ವಿಶೇಷವಾಗಿ ರಿಟೈರ್ಡ್ PDO ರಾಧಾಕೃಷ್ಣರು, ಇವರೆಲ್ಲ ಸೇರಿಕೊಂಡು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಗ್ರಾಮಕ್ಕೆ ಒಳ್ಳೇದಾಗಲಿ. ನಾನು ಕೂಡ ಇನ್ನೇನು ಬಾಕಿ ಉಳಿದಿದೆ ಈ ಕಾಮಸಮುದ್ರ ಹೋಬಳಿಯಲ್ಲಿ ಎಲ್ಲವನ್ನು ಕೂಡ ಮಾಡಿಕೊಡ್ಲಿಕ್ಕೆ ಸಿದ್ಧರಾಗಿದ್ದೇನೆ ಅಂತ ಹೇಳಿ ನನ್ನನ್ನು ಕೂಡ ಕರೆಸಿ ವಿಶೇಷವಾಗಿ ಆ ಶ್ರೀರಾಮನಿಂದ ಆಶೀರ್ವಾದವನ್ನು ಮಾಡಿಸಿದ್ದೀರಿ. ನಾನು ಸದಾಕಾಲ ನಿಮ್ಮೊಟ್ಟಿಗೆ ಇರ್ತೇನೆ. ನಿಮ್ಮೊಟ್ಟಿಗೆ ಇದ್ದು ನೀವು ಮಾಡ್ತಕ್ಕಂಥ ಎಲ್ಲ ಒಳ್ಳೆ ಕೆಲಸಗಳಲ್ಲಿ ಭಾಗಿಯಾಗಿ ಸಹಕಾರ ಕೊಡ್ತೇನೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.